ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಶ್ರೀರಾಮನು ಲಕ್ಷ್ಮಣನಿಗೆ ಹೇಳಿದ ಸಮಾಧಾನವೆಂಬ ಇಪ್ಪತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಅತ್ಯಂತ ಕೋಪಾಯುಕ್ತನಾಗಿ ಮಹಾಶೇಷನಂತೆ ನಿಟ್ಟುಸಿರು ಬಿಡುತ್ತಾ ಕಣ್ಣುಗಳನ್ನು ಅರಳಿಸುತ್ತಾ ವ್ಯಥೆಪಡುತ್ತಿದ್ದ ತನ್ನ ಪ್ರಿಯ ಸಹೋದರನಾದ ಲಕ್ಷ್ಮಣನನ್ನು ಕಂಡು ಶ್ರೀರಾಮನು ತನ್ನ ಧೈರ್ಯದಿಂದ ಆತನಿಗೂ ಧೈರ್ಯವನ್ನು ಉಂಟು ಮಾಡುತ್ತಾ ಹೀಗೆ ನುಡಿದನು. ಲಕ್ಷ್ಮಣ, ಕೋಪವನ್ನು ಸಾಕು ಮಾಡು, ಧೈರ್ಯವನ್ನು ಆಶ್ರಯಿಸು. ಪಟ್ಟಾಭಿಷೇಕಕ್ಕೆ ಯತ್ನ ಮಾಡಿ ನಿಲ್ಲಿಸಿದರೆಂಬ ಅವಮಾನವನ್ನು ಮನಸ್ಸಿನಲ್ಲಿ ಎಣಿಸಬೇಡ. ನನ್ನ ಪಟ್ಟಾಭಿಷೇಕ ನಿಮಿತ್ತವಾಗಿ ಕೂಡಿಸಿರುವ ಸಮಸ್ತ ವಸ್ತುಗಳಿಂದ ಭರತನಿಗೆ ಪಟ್ಟಾಭಿಷೇಕ ಆದೀತೋ ಆಗದೋ ಎಂದು ಸಂಶಯ ಪಡುವ ಕೈಕೇಯಿ ದೇವಿಯ ಸಂದೇಹವನ್ನು ಹೋಗಲಾಡಿಸು. ಆ ದೇವಿಗೆ ಸಂದೇಹದಿಂದ ಉಂಟಾಗುವ ದುಃಖವನ್ನು ನಾನು ನೋಡಲಾರೆನು. ಲಕ್ಷ್ಮಣ, ನನಗೆ ಪಟ್ಟಣವಾದರೂ ಪಟ್ಟವಾದರೂ ಸರಿ, ಆಗದಿದ್ದರೂ ಸರಿ ಎಂದು ಉಪೇಕ್ಷೆಯನ್ನು ಮಾಡಿಕೊಂಡಿದ್ದೇನೆ. ಲೋಕದಲ್ಲಿ ತಂದೆ ತಾಯಿಗಳಿಗೆ ವಿರೋಧ ಮಾಡುವುದನ್ನು ಕಂಡದ್ದು ಕೇಳಿದ್ದೂ ಇಲ್ಲ. ಅಂತಹ ಕೃತ್ಯವು ಮನಸ್ಸಿನಲ್ಲಾದರೂ ಸ್ಮರಿಸಲು ಯೋಗ್ಯವಲ್ಲ. ನಾನು ಕೈಕೇಯಿ ದೇವಿಗೆ ಕೊಟ್ಟ ವರಗಳನ್ನು ಈಗ ಕೊಡದಿದ್ದರೆ ಆ ಅಸತ್ಯದಿಂದ ಪರಲೋಕ ಹಾನಿಯುಂಟಾಗುವುದೆಂದು ಭಯಪಡುತ್ತಿರುವ ದಶರಥ ಮಹಾರಾಜನು ನಿರ್ಭಯನಾಗಿರಲಿ. ನನ್ನ ಪಟ್ಟಾಭಿಷೇಕವನ್ನು ನಿಲ್ಲಿಸದಿದ್ದ ಪಕ್ಷದಲ್ಲಿ ಸತ್ಯ ಪ್ರತಿಜ್ಞೆಯು ಕೆಟ್ಟು ತಂದೆಗೆ ಮನಸ್ತಾಪ ಉಂಟಾದರೆ ಅದರಿಂದ ನಮ್ಮ ಮನಸ್ಸಿಗೂ ದುಃಖವಾಗುವುದು. ಆದ ಕಾರಣ ಎಲೈ ಲಕ್ಷ್ಮಣ, ನಾನು ಪಟ್ಟಾಭಿಷೇಕ ಕಾರ್ಯವನ್ನು ನಿಲ್ಲಿಸಿ ವನವನ್ನು ಸೇರುವೆನು. ನನ್ನ ವನಗಮನದಿಂದ ಕೈಕೇಯಿ ದೇವಿಯು ಕೃತಾರ್ಥೆಯಾಗಿ ತನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಲಿ. ನಾನು ನಾರು ಬಟ್ಟೆಗಳನ್ನುಟ್ಟು ಜಡೆಗಳನ್ನು ಧರಿಸಿಕೊಂಡು ವನಕ್ಕೆ ಹೋದರೆ ಅದರಿಂದ ನನ್ನ ಮನಸ್ಸಿಗೆ ದುಃಖ ಉಂಟಾಗಲಾರದು. ಆದರೆ ಕೈಕೇಯಿ ದೇವಿಗೆ ಅತ್ಯಂತ ಸಂತೋಷವಾಗುವುದು. ಆ ದೇವಿಗೆ ನನ್ನನ್ನು ವನಕ್ಕೆ ಕಳುಹಿಸಬೇಕೆಂಬ ಬುದ್ಧಿಯೇ ಸ್ಥಿರವಾಗಿದೆ. ಆದ್ದರಿಂದ ನಾನು ಶೀಘ್ರವಾಗಿ ವನವಾಸಕ್ಕೆ ಹೋಗದೆ ಆ ದೇವಿಯ ಮನಸ್ಸಿಗೆ ದುಃಖವನ್ನು ಉಂಟು ಮಾಡುವುದು ಉಚಿತವಲ್ಲ. ಲಕ್ಷ್ಮಣ, ನನಗೆ ವನವಾಸವನ್ನು ದೈವವೇ ನಿಯಮಿಸಿದೆ. ಅಲ್ಲದಿದ್ದರೆ ನನ್ನ ಅಧೀನವಾದ ರಾಜ್ಯವು ಭರತನಿಗೆ ಬರಬೇಕೆಂದು ನನ್ನ ಮನಸ್ಸಿಗೆ ದುಃಖವನ್ನು ಉಂಟು ಮಾಡಬೇಕೆಂದು ಕೈಕೇಯಿ ದೇವಿಗೆ ಬುದ್ಧಿಯುಂಟಾಗುತ್ತಿರಲಿಲ್ಲ. ಎಲೈ ಲಕ್ಷ್ಮಣ, ನನ್ನ ತಾಯಂದಿರಲ್ಲಿ ನನಗೆ ತಾರತಮ್ಯವಿಲ್ಲ. ಮೂವರನ್ನು ಸಮಾನವಾಗಿ ಎಣಿಸುವುದನ್ನು ನೀನು ತಿಳಿದಿದ್ದೀಯೇ. ಕೈಕೇಯಿ ದೇವಿಯು ತನ್ನ ಮಗನಾದ ಭರತನಲ್ಲಿಯೂ ನಮ್ಮಲ್ಲಿಯೂ ತಾರತಮ್ಯವನ್ನು ಎಣಿಸಿದ್ದನ್ನು ಯಾವಾಗಲಾದರೂ ಕಂಡದ್ದಿಲ್ಲ. ಆದರೆ ಈಗ ನನ್ನ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ನನ್ನನ್ನು ದಂಡಕಾರಣ್ಯಕ್ಕೆ ಕಳುಹಿಸಬೇಕೆಂದು ನುಡಿಯುವುದು ಆಕೆಗೆ ಸಹಜವಾದ ಗುಣವಲ್ಲ. ದೈವ ಗತಿಯಿಂದ ಹೀಗಾಯಿತು. ಅಲ್ಲದಿದ್ದರೆ ಸ್ವಭಾವದಿಂದ ಸದ್ಗುಣ ಸಂಪನ್ನೆಯಾದ ಆ ದೇವಿಯು ಅಜ್ಞಾನಿಯಾದ ಸ್ತ್ರೀಯ ಹಾಗೆ ತನ್ನ ಪತಿಯಾದ ಮಹಾರಾಜನ ಸಮ್ಮುಖದಲ್ಲಿ ನನ್ನ ಸಂಗಡ ಇಂತಹ ಕರ್ಣ ಕಠೋರವಾದ ವಾಕ್ಯವನ್ನು ನುಡಿಯುತ್ತಿರಲಿಲ್ಲ. ಸಮಸ್ತ ಪ್ರಾಣಿಗಳಿಗೂ ವಿಪತ್ತುಗಳು ದೈವಗತಿಯಿಂದಲೇ ಬರುವವು. ಹಾಗಲ್ಲದಿದ್ದರೆ ಕೈಕೇಯಿ ದೇವಿಗೆ ನನ್ನಲ್ಲಿ ವಿಪರೀತ ಬುದ್ಧಿ ಹುಟ್ಟುತ್ತಿದ್ದಿತೆ. ಲಕ್ಷ್ಮಣ, ನನಗೆ ಪಟ್ಟಾಭಿಷೇಕವಾಗುವುದೆಂದು ಉತ್ಸಾಹದಿಂದಿದ್ದೆನು. ಅದು ನಿಂತದ್ದು ನನ್ನ ಜನ್ಮಾಂತರ ಕರ್ಮ ಗತಿಯಿಂದಲ್ಲದೆ ಬೇರೆಯಲ್ಲ. ಪ್ರಾಣಿಗಳಿಗೆ ಸುಖ ದುಃಖಗಳು, ಪ್ರೀತಿ ಭಯಗಳು, ಲಾಭಾಲಾಭಗಳು ಎಂಬ ದ್ವಂದ್ವ ದುಃಖಗಳು ದೈವಗತಿಯಿಂದಲೇ ಬರುವುದಲ್ಲದೆ ನಮ್ಮ ಬುದ್ಧಿ ಚಾತುರ್ಯಗಳಿಂದ ಬರುವವಲ್ಲ. ಅನೇಕ ಉಗ್ರ ತಪಸ್ಸುಗಳನ್ನು ಮಾಡುವಂತಹ ಋಷಿಗಳಿಗೂ ವ್ರತ ನಿಯಮಗಳು ತಮ್ಮ ಕಾಮಕ್ರೋಧಾದಿಗಳಿಂದ ನಷ್ಟವಾಗಿ ದುಃಖವುಂಟಾಗುವುದು. ಮನಸ್ಸಿನಲ್ಲಿ ಬಯಸದಿರುವ ಕಾರ್ಯಗಳು ದೈವಗತಿಯಿಂದ ಕೈಗೂಡುತ್ತವೆ. ಆದರೆ ಬಯಸುವ ಕಾರ್ಯಗಳು ಮಧ್ಯದಲ್ಲಿ ವಿಘ್ನ ಬಂದು ಕೆಡುತ್ತದೆ. ಲಕ್ಷ್ಮಣ, ನನ್ನ ಪಟ್ಟಾಭಿಷೇಕವು ನಿಂತದ್ದು ದೈವಗತಿಯಿಂದಲ್ಲದೆ ಮತ್ತೊಂದಲ್ಲವೆಂಬ ನಿಶ್ಚಯ ನನ್ನದು. ಆದ ಕಾರಣ ನಾನು ದುಃಖಿಸುವುದಿಲ್ಲ. ನೀನು ನನಗಾಗಿ ನಿನ್ನ ಮನಸ್ಸಿನಲ್ಲಿರುವ ಕೋಪವನ್ನು ಬಿಡು. ಅಭಿಷೇಕಾರ್ಥವಾಗಿ ಸುವರ್ಣ ಕಲಶಗಳಲ್ಲಿ ತರಿಸಿರುವ ಗಂಗಾದಿ ಸಕಲ ತೀರ್ಥಗಳಿಂದ ನನಗೆ ತಪೋರಾಜ್ಯಾಭಿಷೇಕವಾದರೂ ಆಗಲಿ. ಆದರೆ ನನಗೆ ಈ ರಾಜದ್ರವ್ಯಗಳಿಂದ ಏನಾಗಬೇಕು? ಈಗ ತಂದಿರುವ ತೀರ್ಥಗಳು ನನಗೆ ವನವಾಸವೆಂಬ ವ್ರತವನ್ನು ಉಂಟು ಮಾಡಲಿ. ಲಕ್ಷ್ಮಣ, ನನ್ನ ಪಟ್ಟಾಭಿಷೇಕಕ್ಕೆ ವಿಘ್ನವಾಗಿ ರಾಜ್ಯಾಧಿಪತ್ಯವಿಲ್ಲದೆ ಹೋಯಿತೆಂದು ನೀನು ದುಃಖ ಪಡಬೇಡ. ರಾಜ್ಯಾಧಿಪತ್ಯಕ್ಕಿಂತಲೂ ವನವಾಸವೇ ಪರಲೋಕ ಸಾಧನವಾದದ್ದು. ಎಲೈ ಲಕ್ಷ್ಮಣ, ನನ್ನ ಪಟ್ಟಾಭಿಷೇಕವು ನಿಂತಿದ್ದಕ್ಕಾಗಿ ನನ್ನ ಕಿರಿಯ ತಾಯಿಯಾದ ಕೈಕೇಯಿ ದೇವಿಯ ವಿಷಯದಲ್ಲಿ ಅನ್ಯಥಾ ಭಾವಿಸಬಾರದು. ಲೋಕದಲ್ಲಿ ಪ್ರಾಣಿಗಳಿಗೆ ವಿಪತ್ತು ಬರುವುದು ದೈವ ಗತಿಯಿಂದಲ್ಲದೆ ಮತ್ತೊಂದರಿಂದ ಅಲ್ಲ. ಮನುಷ್ಯರು ನೆನೆದ ಕಾರ್ಯವು ಆಗದ ಹಾಗೂ ನೆನೆಯದ ಕಾರ್ಯವು ಆಗುವ ಹಾಗೂ ಮಾಡುವಂತಹ ದೈವಗತಿಯ ಸಾಮರ್ಥ್ಯವನ್ನು ನೀನು ಬಲ್ಲೆ ಎಂದು ಸಂತವಿಟ್ಟನು.
ಎಷ್ಟೋ ಬಾರಿ ಸಂಪೂರ್ಣ ಶ್ರದ್ಧೆಯಿಂದ ಕಾರ್ಯವನ್ನು ಮಾಡಿದರು ಆ ಕಾರ್ಯವು ಕೈಗೂಡದೆ ಹೋಗಿ ಎಲ್ಲವೂ ವಿಫಲವಾಗುವುದು. ಎಷ್ಟೋ ಬಾರಿ ಯಾವ ಶ್ರದ್ಧೆಯೂ ಇಲ್ಲದೆ ಅನಿರೀಕ್ಷಿತವಾಗಿ ಫಲವು ಕೂಡಿಬಂದು ನಮ್ಮ ಕಾರ್ಯಕ್ಕಿಂತಲೂ ಮಿಗಿಲಾದ ಫಲ ದೊರೆಯುವುದು. ಎಲ್ಲವೂ ದೈವೇಚ್ಛೆಯಲ್ಲವೇ? ಹಾಗೆಂದ ಮಾತ್ರಕ್ಕೆ ನಾವು ಏನೂ ಮಾಡಲು ಸಾಧ್ಯವಿಲ್ಲವೆಂಬ ಚಿಂತನೆ ಬೇಡ. ಮನುಷ್ಯನಾದವನು ತನ್ನ ಪ್ರಯತ್ನವನ್ನು ತನ್ನ ಕರ್ಮವನ್ನು ಮಾಡುತ್ತಲೇ ಇರಬೇಕು. ಆದರೆ ಆ ಕ ಫಲಕ್ಕೆ ಆ ಕರ್ಮಕ್ಕೆ ನಿಶ್ಚಿತವಾದ ಫಲದ ನಿರೀಕ್ಷೆಯಲ್ಲಿದ್ದರೆ ಆ ನಿಶ್ಚಿತವಾದ ಫಲ ದೊರೆಯದೆ ಹೋಗಬಹುದು. ಈ ಕಾರಣದಿಂದಾಗಿಯೇ ಶ್ರೀಕೃಷ್ಣ ಪರಮಾತ್ಮನ ರೂಪದಲ್ಲಿ ಭಗವದ್ಗೀತೆಯಲ್ಲಿಯೂ ಭಗವಂತ ಫಲದ ಅಪೇಕ್ಷೆಯನ್ನು ಇಟ್ಟುಕೊಳ್ಳದೆ ನಿರಂತರವಾಗಿ ನಿನ್ನ ಕರ್ಮವನ್ನು ಸಮತ್ವ ಬುದ್ಧಿಯಿಂದ ಮಾಡುತ್ತಾ ಇರು, ಭಗವಂತನು ಅದಕ್ಕೆ ಯೋಗ್ಯವಾದ ಫಲವನ್ನೇ ಕೊಡುತ್ತಾನೆ. ಆ ಯೋಗ್ಯವಾದ ಫಲವೆಂಬುದು ನಮ್ಮ ನಿರೀಕ್ಷೆಯ ಮೇಲೆ ಇಲ್ಲದಿರಬಹುದು. ಆದರೆ ಯಾವ ಫಲವನ್ನು ಕೊಡುವನೋ ಅದು ದೀರ್ಘಕಾಲದಲ್ಲಿ, ಅಂದರೆ ಕೆಲವೊಮ್ಮೆ ಜೀವನದಲ್ಲಿ ಕಷ್ಟಗಳು ಬರುವುದು, ದುರ್ಗತಿಯು ಬರುವುದು, ಶ್ರೀರಾಮನಿಯಂತಹ ಪುಣ್ಯಪುರುಷನಿಗೂ ರಾಜ್ಯಾಧಿಕಾರವು ತಪ್ಪಿ ಹೋಗುವುದು ಪರಲೋಕದ ಗತಿಗೆ ಹಾಗೂ ಆತ್ಮದ ಉದ್ಧಾರಕ್ಕಾಗಿ ಒಳ್ಳೆಯ ಮಾರ್ಗವೇ ಆಗಿರಬಹುದು. ಕೆಲವೊಮ್ಮೆ ಅಂತಹ ನಾವು ಬಯಸಿದ ಫಲಗಳು ಸಿಕ್ಕರೆ ಆ ಕ್ಷಣದಲ್ಲಿ ನಮಗೆ ಆನಂದ ದೊರೆಯಬಹುದೇನು. ಆದರೆ ಪರಲೋಕಕ್ಕೆ ಅಥವಾ ಮುಂದಿನ ಆತ್ಮೋದ್ಧಾರಕ್ಕೆ ಅದು ಹಾನಿಯೇ ಆಗಿರಬಹುದು. ಎಲ್ಲವೂ ಜಗತ್ ಜಗತ್ತಿನಲ್ಲಿ ಹೇಗೆ ನಡೆಯುವುದೆಂಬುದನ್ನು ಆ ಲೀಲಾನಾಟಕ ಸೂತ್ರಧಾರಿಯಾದ ಭಗವಂತನಿಗೆ ತಾನೇ ತಿಳಿದಿರುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.